ರಾಜ್ಯ ಸರ್ಕಾರದ ವಿರುದ್ಧ ಇದೊಂದು ಜನಾಂದೋಲನ ಇವತ್ತು ಕಾರ್ಕಳದಿಂದ ಆರಂಭ ಆಗಿದೆ. ಈ ಜನಾಂದೋಲನವನ್ನ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ತನಕವೂ ಕೂಡ ನಾವು ತೆಗೆದುಕೊಂಡು ಹೋಗ್ತೇವೆ. ಇದರಲ್ಲಿ ರಾಜಕಾರಣಕ್ಕಿಂತ ಹೆಚ್ಚಾಗಿ ಜನರ ಸಮಸ್ಯೆಗಳು. ಈ ಸರ್ಕಾರ ಜನರ ಸಮಸ್ಯೆಗಳಿಗೆ ಸ್ಪಂದಿಸದೆ ಪಲಾಯನವನ್ನ ಮಾಡ್ತಾ ಕಾಲಹರಣವನ್ನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಕಾರ್ಕಳದಿಂದ ಜನಾಂದೋಲನವನ್ನು ಆರಂಭ ಮಾಡಿದ್ದೇವೆ. ಆರಂಭದಿಂದ Udupi ಜಿಲ್ಲೆಯಿಂದ ಇದನ್ನು ತೆಗೆದುಕೊಂಡಿದ್ದೇವೆ. ನಂತರ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ಈ ಹೋರಾಟವನ್ನು, ಈ ಜನಾಂದೋಲನವನ್ನು ವಿಸ್ತರಿಸ್ತೇವೆ. ಯಾವುದೇ ಕಾರಣಕ್ಕೂ ಬಡವರ ಬಿ ಪಿ ಎಲ್ ಕಾರ್ಡನ್ನು ರದ್ದಾಗಲಿಕ್ಕೆ BJP ಬಿಡೋದಿಲ್ಲ. ಬಗರುಕುಂ ಸಮಿತಿಯ ಮುಂದೆ ಬರದಲೆ ಕಂದಾಯ ಇಲಾಖೆ ಅಧಿಕಾರಿಗಳೇ ನೇರವಾಗಿ ಅರ್ಜಿಗಳನ್ನು ತಿರಸ್ಕಾರ ಮಾಡಲಿಕ್ಕೂ ಕೂಡ BJP ವಿರೋಧವನ್ನು ಮಾಡುತ್ತೆ, ಬಿಡೋದಿಲ್ಲ. ನಮ್ಮ ಕರಾವಳಿಯ ವಿರೋಧಿ ನೀತಿಯನ್ನು ಈ ಸರ್ಕಾರ ಏನು ಅನುಸರಿಸ್ತಾ ಇದೆ ಅದನ್ನು ಖಂಡಿಸಿ ನಾಡಿದ್ದಿನ ಬಜೆಟ್ ಅಧಿವೇಶನದಲ್ಲೂ ಅಧಿವೇಶನದಲ್ಲಿ ನಾವು ಹನ್ನೆರಡು ಜನ ಶಾಸಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಗಟ್ಟಿ ಧ್ವನಿಯನ್ನು ಎತ್ತುತ್ತೇವೆ.
ಮುಖ್ಯಮಂತ್ರಿಗಳ ಮನೆಯ ಮುಂದೆ ಪ್ರೊಟೆಸ್ಟ್ ಅಂತ ಒಮ್ಮೆ ನೀವು ಘೋಷಣೆ ಮಾಡಿದ್ರಿ, ಯಾಕೆ ಡಿಲೇ ಆಯಿತು?
ಕರಾವಳಿ ವಿರೋಧಿ ಸರ್.
ಚುನಾವಣೆಗಳು ಬಂದಿದ್ದರಿಂದ ಸ್ವಲ್ಪ ತಡ ಆಯಿತು. ಆಗ ನಮಗೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದರು ಸ್ವತಃ, ನಾವು ಎಲ್ಲ ಶಾಸಕರಿಗೆ ಅನುದಾನಗಳನ್ನು ಕೊಡ್ತೇವೆ ಅಂತ. ಅದು ಮರೀಚಿಕೆ ಆಗಿದೆ. ನಾವು ಬಜೆಟ್ ಅಧಿವೇಶನದಲ್ಲಿ ಹನ್ನೆರಡು ಶಾಸಕರು ಕರಾವಳಿಯ ವಿಷಯಗಳನ್ನು ಚರ್ಚೆ ಮಾಡಬೇಕು ಅಂತ ಈಗಾಗಲೇ ಯೋಚನೆ ಮಾಡಿದ್ದೇವೆ.
ಈಗ ಅವರ ಕುರ್ಚಿ ಕಿತ್ತಾಟದ ಮಧ್ಯ ಏನಾದರೂ ಇದರ ಫಲಿತಾಂಶ ಉಂಟಾ ನಿಮ್ಮ ಹೋರಾಟ ಅಂತ ಅನಿಸ್ತದ?
ಅಲ್ಲ, ಈ ಸರ್ಕಾರ ಈ ಸರ್ಕಾರ ಇದು ಎಮ್ಮೆ ಚರ್ಮದ ಸರ್ಕಾರ, ಇದೊಂದು ದಪ್ಪ ಚರ್ಮದ ಸರ್ಕಾರ. ಈ ಸನ್ ಈ ಸರ್ಕಾರಕ್ಕೆ ಸಂವೇದನಾಶೀಲತೆ ಇಲ್ಲ. ನಾನು ಅದಕ್ಕೆ ಹೇಳಿದ್ದು, ಈ ಸರ್ಕಾರಕ್ಕೆ ಕಿವಿಯೂ ಇಲ್ಲ, ಮೂಗೂ ಇಲ್ಲ, ಬಾಯಿನೂ ಇಲ್ಲ. ಈ ಸರ್ಕಾರ ಒಂದು ಬಂಡ ಸರ್ಕಾರ ಇದು. ಜನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಪ್ಪತ್ತೆರಡು ಲಕ್ಷ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ, ಹನ್ನೆರಡು ಲಕ್ಷ ಬಗರುಕುಂ ಅರ್ಜಿ ತಿರಸ್ಕಾರ ಆಗ್ತಾ ಇದೆ. ನಮ್ಮ ಜಿಲ್ಲೆನಲ್ಲಿ ಏಕವಿನ್ಯಾಸಕ್ಕೆ ಸಾವಿರಾರು ಅರ್ಜಿಗಳು ಪೆಂಡಿಂಗ್ ಇದೆ. ಇಂಥ ಸಮಸ್ಯೆಗಳಿದ್ರೂ ಕೂಡ ಈ ಸರ್ಕಾರ ಮಾತಾಡೋದಿಲ್ಲ ಅಂತಂದ್ರೆ ಈ ಸರ್ಕಾರದ ವಿರುದ್ಧ ರಸ್ತೆಗಿಳಿದಲೇ ಬೇರೆ ಅನಿವಾರ್ಯತೆಗಳೇ ಇಲ್ಲ ನಮಗೆ. ಆ ಕಾರಣಕ್ಕೆ ಜನಾಂದೋಲನ ಕಾರ್ಕಳದಿಂದ ಆರಂಭ ಆಗಿದೆ.
ಮೈಕ್.